ಇವರಿಬ್ರು ಮಕ್ಕೊಂಡ್ರಲ್ಲ, ಏನು ಮಾಡತ್ತಿ?
ನಾನು ಚುರ್ಮರಿ ಮಾಡ್ಬೇಕಂತ ಒಗ್ಗರಣೆ ಹಚ್ಚಾಕೊಂತೀನಿ. ಏನು ದವಾಖಾನಿದು ಬೇಜಾರು ಬಂದ್ಬಿಟ್ಟೈತಿ ಇವ. ಏನು ಇಷ್ಟು ದಿವಸ ಬರೀ ಒಂದಕ್ಕೆ ಹೋಗ್ತಿದ್ವು ಮೈ ಮೇಲೆ. ಅದಕ್ಕೆ ಏನಿಲ್ಲ, ಟ್ರೀಟ್ಮೆಂಟ್ ಏನು ಮಾಡಲಿಲ್ಲ, ಆಪ್ರೇಷನ್ ಮಾಡೋಂಗಿಲ್ಲ ಅಂದ್ರೆ. ಈಗ ಮೈ ಮೇಲೆ ರಗತ್ ಹೊಂಟತಿ, ಅದಕ್ಕೆ ಏನಿಲ್ಲ ಅಂದರೂ ಅದಕ್ಕೂ ಆಪ್ರೇಷನ್ ಮಾಡೋಂಗಿಲ್ಲ ಅನ್ನೋ ಥರ ಜೀವನನ ಬ್ಯಾಸ್ರ ಆದಂಗೆ ಆಗ್ಬಿಟ್ಟೈತಿ. ಸುಮ್ಮನೆ ಬದುಕಿ ಏನು ಉಪಯೋಗ ಇಲ್ಲ. ವಯಸ್ಸಿಲ್ಲ ಅಂದ್ರೆ ಮಾಡೋಂಗಿಲ್ಲ ಅಂತ ಡಾಕ್ಟ್ರು. ದಿನಾ ನೋಡಿದ್ರೆ 5 6 5 6 ಪ್ಯಾಡ್ ತೆಗಿಯೋದಾಗ್ಬಿಟ್ಟೈತಿ. ಭಾಳ ಅಂದ್ರೆ ಭಾಳ ಬೇಸ್ರ ಆಗ್ಬಿಟ್ಟೈತಿ. ಹೊಟ್ಟೆ ನೋವು, ನಡ ನೋವು.
ಅಷ್ಟೆಲ್ಲ ತ್ರಾಸೈತಿ, ಆದ್ರೆ ನೀನು ಏನು ಇಲ್ಲಾರಂಗನ ಕಾಣ್ತಿ.
ಮತ್ತು ಏನು ಇಲ್ದಾರಂಗೆ ಮತ್ತು ಏನು ಮಾಡೋದು? ಹೊತ್ಕೊಂಡು ಮಕ್ಕೊಂಡ್ರೆ ನಡೆಯಂಗಿಲ್ಲ. ಬಾಡ್ಗೆ ಮನೆ, ಬಾಡ್ಗೆ ಜೀವನ ಹಿಂಗಂಥೇಳಿ ನಿನಗೆ ಒಂದು ವರ್ಷ ಕಾಲೇಜ್ ಗ್ಯಾಪ್ ಆತು. ಈಗ ರೊಕ್ಕ ಇಲ್ಲ ಕಟ್ಟಕ್ಕೆ ಕಲ್ಸಕ್ಕೆ ಅಂಥೇಳಿ ದುಡಿಯೋದು ಅಷ್ಟೇ, ಬಾಡ್ಗೆ ಕಟ್ಟೋದು ಅಷ್ಟೇ. ನಮಗಾರ ಯಾರು ಸಪೋರ್ಟ್ ಮಾಡೋರಂದಿಲ್ಲ ಮನ್ಯಾಗ, ರಿಲೇಷನ್ ಆಗಲಿ ಯಾರಾಗಲಿ. ನಾವಿಬ್ಬರ ದುಡಿದು ನಾವಿಬ್ಬರ ತಿನ್ನೋದು. ಈ ಸರಿನಾರ ಕಾಲೇಜಿಗೆ ಹಚ್ಬೇಕಂತ ಮಾಡೀನಿ, ನೋಡ್ಬೇಕು ಕಂತಿನ ಮೇಲೆ ಏನು ಮಾಡ್ತಾರೋ ಏನಿಲ್ಲೋ ಅಂಥೇಳಿ. ಏನು ಮಾಡೋದು, ಹಿಂಗೆ ಹೊಂಟೋಗ್ಬಿಟ್ಟೈತಿ.
ಮುಂಜಾನೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಳೆ ಒಂದು ಇದು ನಿಂತು ಹತ್ತು ಮಳೆ ಒಂದು ಚಲೋ ಆಗ್ಬಿಟ್ಟೈತಿ.
ಅಯ್ಯೋ, ನಾ ಬೆಳಗ್ಗೆ ಎದ್ದಾಗ ವಿಡಿಯೋ ಮಾಡ್ಬೇಕಂತ ಓಪನ್ ಮಾಡಾಕತ್ತಿದ್ದೆ. ಎಷ್ಟು ಮೈಮ್ಯಾಲೆ ಹೊಂಟಿತ್ತು ಅಂದ್ರೆ ಮೊಬೈಲ್ ಹಿಡ್ಕೊಳಕ್ಕೂ ಆಗತ್ತಿದ್ದಿಲ್ಲ. ಮೊದಲು ಹೋಗಿ ಬಿಸಿನೀರು ಇಟ್ಕೊಂಡು ಮೊದಲು ಜಳಕ ಮಾಡಿ ಬಂದೀನಿ, ಮತ್ತೆ ಈಗ ಚೇಂಜ್ ಮಾಡಿ ಬಂದೀನಿ ಪ್ಯಾಡ, ಮತ್ತೆ ಹೊಂಟೈತಿ ಮೈ ಮೇಲೆ. ಎಷ್ಟು ಹೊಟ್ಟೆ ನುಸಾತೈತೆ ಅಂದ್ರೆ KMCಯಾಗ ಹೋದ್ರೂ ಹಂಗೆ, ಎಲ್ಲಿ ಹೋದ್ರೂ ಹಂಗೆ, ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ಅಂತಾರೆ. ವಯಸ್ಸಿಲ್ಲ, ಏನು ಮಾಡ್ಬೇಕು ನೋಡಿದ್ರಿ, ಇದಾಗ್ಬಿಟ್ಟೈತಿ. ಅಲ್ಲಿ ಹೋಗಿ 2-3 ಸಾವಿರ ರೂಪಾಯಿ ಕಟ್ಟಿದೆ ಬಿಲ್ ಕಟ್ಟಕ್ಕೆ. ರೇಷನ್ ಕಾರ್ಡ್ ನೋಡಿದ್ರೆ ರೇಷನ್ ಕಾರ್ಡ್ ಆಗತ್ತಿಲ್ಲ ನಮ್ಮದು. ಅಲ್ಲಿ ಹೋಗಿ 2-3 ಸಾವಿರ ರೂಪಾಯಿ ಹೋಯ್ತು. 2-3 ಸಾವಿರ ರೂಪಾಯಿ ಹೋದರೂ ಏನೂ ಟ್ರೀಟ್ಮೆಂಟ್ ಆಗಲಿಲ್ಲ. ಸುಮ್ಮನೆ ಗುಳ್ಗೆ ಕೊಟ್ಟರು, ಸುಮ್ಮನೆ ತೊಗೊಂಬರೋದು. ಇಷ್ಟ ಆಗೈತೆ ನೋಡಿರಿ ಫ್ರೆಂಡ್ಸ್. ಏನು ಮಾಡೋದು, ಅದ್ರ ಸಂಬಂಧ ಏನು ಮಾಡೋಕ್ಕಾಗತ್ತಿಲ್ಲ ನೋಡ್ರಿ. ಜೀವ ಹೋದಂಗೆ ಆಗತೈತಿ, ಆದರೂ ಸುಮ್ಮನೆ ಬದುಕಿದೇವೆ ನೋಡ್ರಿ. ಏನು ಮಾಡೋಕ್ಕಾಗಂಗಿಲ್ಲ. ಬಾಡಿಗೆನೂ ಕಟ್ಕೋಬೇಕು, ಮನಿನೂ ನಡೆಸ್ಬೇಕು, ಮಕ್ಕಳು ಸಾಲಿನೂ ನೋಡಬೇಕು, ಎಲ್ಲ ನೋಡ್ಬೇಕು ನೋಡ್ರಿ. ನಮ್ಮ ಜೀವನ ದುಡಿಯೋದು 5-6 ಸಾವಿರ ರೂಪಾಯಿ, ಮನೆ ಬಾಡಿಗೆನ ಇರ್ತೈತೆ ರೀ. ಅದ್ರ ಮ್ಯಾಲೆ ಗ್ಯಾಸ್ ಕಟ್ಟೋಕ್ಕಾಗತ್ತಂತ ಗ್ಯಾಸ್ ಸಹಿತ ಇಟ್ಟಿಲ್ಲ ರೀ ನಾವು, ಕರೆಂಟಿನ ಒಲೆ ಇಟ್ಟು ಫ್ರೀ ಐತೆ ಅಂಥೇಳಿ. ಹಿಂಗಾಗ್ಬಿಟ್ಟೈತೆ ನೋಡ್ರಿ, ಏನು ಮಾಡೋದು. ಓಕೆ, ಬಾಯ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಇತ್ತು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾರಿದ್ರೆ ಕಮೆಂಟ್ ಮಾಡಿರಿ. ಬಾಯ್.